ಕಾಂಗ್ರೆಸ್ ಸರ್ಕಾರ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ 5 ಭರವಸೆಗಳನ್ನು ನೀಡಿತ್ತು. ಅದರಂತೆ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳಲ್ಲಿ 5 ಭರವಸೆಗಳನ್ನು ಈಡೇರಿಸುವ ಮೂಲಕ ನುಡಿದಂತೆ ನಡೆದ ಸರ್ಕಾರ ಎಂದು ಮಾಜಿ ಶಾಸಕ ನರೇಂದ್ರ ತಿಳಿಸಿದರು. ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗ್ರಾಮಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಮತಯಾಚನೆ ಮಾಡಿ ಅವರು ಮಾತನಾಡಿದರು. ನರೇಂದ್ರ ಮೋದಿ ಅವರು ನೀಡಿದ ಯಾವುದೇ ಭರವಸೆಗಳನ್ನು ಈಡೇರಿಸಿಲ್ಲ. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಘೋಷಿಸಿದ ಗ್ಯಾರಂಟಿ ಯೋಜನೆಗಳಂತೆ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕಾರ್ಡ್ಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದೆ. ರೈತರ ಸಾಲ ಮನ್ನಾ, ರೈತರು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಹೆಚ್ಚಳ, ಪ್ರತಿ ಬಡ ಮಹಿಳೆಯ ಖಾತೆಗೆ 1 ಲಕ್ಷ ರು ಸಹಾಯಧನ, ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಗ್ಯಾರಂಟಿ, 1 ಲಕ್ಷ ರುಗಳ ಉದ್ಯೋಗ ಪ್ರೋತ್ಸಾಹಧನ, ಮನ್ರೇಗಾ ಯೋಜನೆಯಡಿ ಪ್ರತಿ ಕೂಲಿ ಕಾರ್ಮಿಕರಿಗೆ 400 ರುಗಳ ಕೂಲಿ ಹಣ ನೀಡಲಾಗುವುದು. ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರವಾಗಿದ್ದು ಈ ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದರೆ ನೀಡಲಾಗುವುದು. ಹಾಗಾಗಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಅಧಿಕ ಮತಗಳಿಂದ ಗೆಲ್ಲಿಸಲು ಎಲ್ಲರೂ ಶ್ರಮಿಸಬೇಕೆಂದು ತಿಳಿಸಿದರು. ಈ ಸಂದರ್ಭ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬಸವರಾಜು, ಮುಖಂಡರಾದ ರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
26ನೇ ತಾರೀಕು ಇನ್ನೇನು ಎರಡೇ ದಿನ ಚುನಾವಣೆ ಇದೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮ್ಮ ಸಚಿವರಾದಂಥ ಮಹದೇವಪ್ಪ ಅವರ ಮಗ ಸುನಿಲ್ ಬೋಸ್ ಅಂತ, ಅವ್ರ ಕ್ರಮ ಸಂಖ್ಯೆ 3, ಅವ್ರನ್ನ ನಾವು ನಿಲ್ಲಿಸಿದ್ವಿ. ನಮ್ಮ ಎದುರಿಗೆ BJPಯವರು, ಇನ್ನೊಂದು 7-8 ಜನ ಇಂಡಿಪೆಂಡೆಂಟ್ ಇರ್ತಾರೆ, ಅವೆಲ್ಲ ಲೆಕ್ಕಕ್ಕೆ ಬರಲ್ಲ. ನಮಗೆ BJPನೇ ನಮ್ಗೆ ಎದುರಾಳಿ ಇವಾಗ ಕಾಂಗ್ರೆಸ್ಸು ಮತ್ತು BJP. BJP ಕಾಂಗ್ರೆಸ್ಗೆ ಯಾಕೆ ಕೋಟ್ ಕೊಡಬೇಕು, BJP ಯಾಕೆ ಕೋಟ್ ಕೊಡಬಾರ್ದು, ಎಲ್ಲ ವಿಷಯಗಳು ನಿಮಗೆ ಗೊತ್ತಾಗಿದೆ. BJPಯವರು ಎಲ್ಲ ಬೆಲೆ ಏರಿಕೆ ಮಾಡಿದ್ರು. ಗ್ಯಾಸ್ ಇರ್ಬೋದು, ಸಿಲಿಂಡ್ರು, ಪೆಟ್ರೋಲು, ಡೀಸೆಲ್ಲು, ತಿನ್ನೋ ಬೇಳೆಕಾಳು, ಅಕ್ಕಿ ಎಲ್ಲ ಬೆಲೆಗಳು ಏರೋಯ್ತು. ಆದರೆ ನಮ್ಮ ರೈತರಿಗೆ ಏನಾದ್ರು ಅನುಕೂಲ ಮಾಡಿದ್ರ ಅಂತ ಯೋಚನೆ ಮಾಡಿದಾಗ ನಮ್ಮ ರೈತರಿಗೆ ಏನು ಕೂಡ ಅನುಕೂಲ ಮಾಡಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 350-400 ರೂಪಾಯಿ ಇದ್ದಂಥ DAP ಇವತ್ತು ಎಷ್ಟಿದೆ? ಇವತ್ತು 1750 ರೂಪಾಯಿ. 50 kg ಮೂಟೆ 1750 ರೂಪಾಯಿ ಕೊಟ್ಟು ರೈತ ಯಾವ ಥರ ವ್ಯವಸಾಯ ಮಾಡ್ಬೇಕು ನಾವು? ಮತ್ತು ಅದೇ ರೀತಿಯಾಗಿ ನಾವು ಏನು ಬೆಳಿತೀವಿ, ಆ ಬೆಳೆದಂಥ ಬೆಳೆಗೆ ಒಳ್ಳೆ ರೇಟ್ ಕೊಡ್ತೀವಿ ನಾವು ಹಾಗೆ ಹೇಗೆ ಅಂತೆಲ್ಲ ಹೇಳಿದ್ರು, ಅದನ್ನು ಕೂಡ ಏನೂ ಮಾಡಲಿಲ್ಲ. ಒಟ್ಟಾರೆಯಾಗಿ ಅವ್ರು ಹೇಳ್ದಂಥದ್ದು ಏನೂ ಮಾಡಲಿಲ್ಲ. 15 ಲಕ್ಷ ದುಡ್ಡು ತಂದು ಹಾಕಿ ಕೊಡ್ತೀನಿ ಅಂದರು, ವರ್ಷಕ್ಕೆ 2 ಕೋಟಿ ಯುವಕರಿಗೆ ಉದ್ಯೋಗ ಕೊಡ್ತೀನಿ ಅಂದರು. ಅವರು 10 ವರ್ಷ ಆಡಳಿತ ಮಾಡ್ತಾರೆ ನರೇಂದ್ರ ಮೋದಿ ಅವರು, ಏನೂ ಕೂಡ ಮಾಡಲಿಲ್ಲ. ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಮುಖಂಡರುಗಳು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಎಲ್ಲರಿಗೂ ಒಂದು ಭರವಸೆ ಕೊಟ್ಟಿದ್ರು, ನಾವು ಗೆದ್ದರೆ ಶಕ್ತಿ ಯೋಜನೆ ಅಂದರೆ ಬಸ್ಸು ಮಹಿಳೆಯರಿಗೆ ಉಚಿತ.